ನಮಸ್ಕಾರ ಸ್ನೇಹಿತರೆ, ಸಂಬಲ್ನಲ್ಲಿ ನಡೆದ ಹಿಂಸಾಚಾರದ ಹತ್ತು ದಿನದ ನಂತರ ಯೋಗಿಜಿಯ ಬುಲ್ಡೋಜರ್ ಘರ್ಜನೆ ಮತ್ತೆ ಸ್ಟಾರ್ಟ್ ಆಗಿದೆ. ಯಾರೆಲ್ಲ ಹೇಳ್ತಾ ಇದ್ರು ಸುಪ್ರೀಂ ಕೋರ್ಟ್ ನ ಆರ್ಡರ್ ಇದೆ, ಇನ್ನು ಮುಂದೆ ಬುಲ್ಡೋಜರ್ ಆಕ್ಷನ್ ಆಗೋದಿಲ್ಲ, ಯೋಗಿ ಬುಲ್ಡೋಜರ್ ಗ್ಯಾರೇಜ್ ಇಂದ ಹೊರಗೆ ಬರೋದಿಲ್ಲ ಅಂತೆಲ್ಲ ಭ್ರಮೆ ಸೃಷ್ಟಿ ಮಾಡಲಾಗ್ತಾ ಇತ್ತು. ಆದ್ರೆ ಯೋಗಿ ಅವರು ಸುಪ್ರೀಂ ಕೋರ್ಟ್ ನ ಆರ್ಡರ್ ನ ಪಾಲನೆ ಮಾಡ್ತಾನೆ ಯೋಗಿ ಅವರು ಮತ್ತೊಂದು ಬುಲ್ಡೋಜರ್ ಆಕ್ಷನ್ ನ ಸ್ಟಾರ್ಟ್ ಮಾಡಿದ್ದಾರೆ. ಯುಪಿನಲ್ಲಿ ಯಾರೆಲ್ಲ ದಾಂಧಲೆ ಎಬ್ಸಿದ್ರು, ಸಮಾಜದ ಸ್ವಾಸ್ಥ್ಯ ಕೆಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು, ಅವರೆಲ್ಲ ಮಾಡಿರುವಂತಹ ಅತಿಕ್ರಮಣ, ಇಲ್ಲೀಗಲ್ ಕನ್ಸ್ಟ್ರಕ್ಷನ್, ಅದು ಮನೆ ಆಗಿರ್ಬೋದು, ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಎಲ್ಲದರ ಮೇಲೆ ಈಗ ಯೋಗಿಯ ಬುಲ್ಡೋಜರ್ ಓಡ್ತಾ ಇದೆ. ಈಗ ಅಸದುದ್ದೀನ್ ಓವೈಸಿ ಸಹ ಯೋಗಿ ಅವರ ಬುಲ್ಡೋಜರ್ ಆಕ್ಷನ್ಗೆ ರಿಪ್ಲೈ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಓವೈಸಿದು ಈಗ ಅರಣ್ಯ ರೋದನ. ನೀವೇ ನೋಡಿ, ಯೋಗಿ ಅವರು ಎಷ್ಟು ಮುಂದೆ ಹೋಗಿ ಕಾರ್ಯಾಚರಣೆ ಮಾಡ್ತಾರೆ ಅಂದ್ರೆ, ಯಾರೆಲ್ಲ ಸಂಭಾಲ್ ಹಿಂಸೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರೆಲ್ಲರ ಪೋಸ್ಟರ್ಗಳನ್ನ, ಮುಖಚರ್ಯವುಳ್ಳ ಪೋಸ್ಟರ್ಗಳನ್ನ ರಿಲೀಸ್ ಮಾಡಿ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಅಂಟಿಸಲಾಗ್ತಾ ಇದೆ. ಯೋಗಿ ಅವರು ಅಕ್ಷರಶಃ ಮತ್ತೊಮ್ಮೆ ಗರ್ಜನೆ ಶುರು ಮಾಡಿದರೆ. ಒಬ್ಬೇ ಒಬ್ಬ ದಂಗಾಕೋರ ಸಹ ಬಚಾವಾಗುವಂತಿಲ್ಲ, ಯಾರನ್ನೂ ರಕ್ಷಣೆ ಮಾಡುವ ಮಾತೇ ಇಲ್ಲ. ಅರಾಜಕತೆ ಸೃಷ್ಟಿ ಮಾಡುವವರ ವಿರುದ್ಧ ಬುಲ್ಡೋಜರ್ ಆಕ್ಷನ್ ಆದೇ ಆಗತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅಂತ ಯೋಗೀಜಿಯವರು ಈಗ ಮತ್ತೆ ಆಕ್ಷನ್ ಮೋಡ್ಗೆ ಮರಳಿದ್ದಾರೆ. ಸ್ನೇಹಿತರೆ, ಕರೆಕ್ಟ್ ಆಗಿ ಒಂದ್ ಎರಡು ವಾರಗಳ ಹಿಂದೆ ಸಂಬಲ್ನಲ್ಲಿ ಹಿಂಸಾಚಾರ ನಡೆದಿತ್ತು. ಅತಿಕ್ರಮಣ ಮಾಡಿ ಕನ್ಸ್ಟ್ರಕ್ಟ್ ಮಾಡಿರ್ತಕ್ಕಂತಹ ಪ್ರಾಪರ್ಟಿಗಳ ಮೇಲೆ ಮುಲಾಜಿಲ್ದೆ, ಮುಖ ಮುಲಾಜಿಲ್ದೆ ಬುಲ್ಡೋಜರ್ ಆಕ್ಷನ್ ಆಗ್ತಾ ಇದೆ. ಅದು ಕಣ್ಣಿಗೆ ಕಾಣ್ತಾ ಇದೆ ಸಹ. ಈ ಕಡೆ ಅಸಾದುದ್ದೀನ್ ಓವೈಸಿ ಅಸಹಾಯಕರಾಗಿ ಯೋಗಿಯ ಮೇಲೆ ಹರಿಹಾಯ್ತಾ ಇದ್ದಾರೆ. ಅವ್ರು ಹೇಳೋದೇನು, ಯೋಗಿಜಿ ಅವರು ಒಂದು ಸಮಾಜನ ಟಾರ್ಗೆಟ್ ಮಾಡಿದ್ದಾರೆ, ಬುಲ್ಡೋಜರ್ ಆಕ್ಷನ್ ಆಗೋದಕ್ಕೂ ಮುಂಚೆ ನೋಟಿಸ್ ಕೊಡಬೇಕು, ನೋಟಿಸ್ ಕೊಟ್ಟಿಲ್ಲ. ಆದ್ರೆ ಓವೈಸಿ ಅವರು ಮರ್ತೋಗ್ಬಿಡ್ತಾರೆ, ದೊಂಬಿಯನ್ನ ಒಂದು ಸಮಾಜದವರೇ ಯಾಕೆ ಸೃಷ್ಟಿ ಮಾಡ್ತಾರೆ? ಈ ಕಡೆ ಯೋಗಿಯವರಂತೂ ತಮ್ಮ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ. ಅರಾಜಕತೆ, ದೊಂಬಿ ಸೃಷ್ಟಿ ಮಾಡ್ತಕ್ಕಂತ ಯಾವುದೇ ಆಂಟಿ ಸೋಷಿಯಲ್ ಎಲಿಮೆಂಟ್ ಯುಪಿನಲ್ಲಿ ಇರುವಂತಿಲ್ಲ, ಬೇರು ಸಮೇತ ಅದನ್ನ ಕಿತ್ತೊಗೆಯಬೇಕು, ಅದಕ್ಕೆ ಬೇಕಾಗಿರುವ ಎಲ್ಲ ಆಕ್ಷನ್ಗಳನ್ನು ಮಾಡಿ ಅಂತ ಸ್ಟ್ರಿಕ್ಟ್ ಆಗಿ ಆದೇಶ ಕೊಟ್ಟಿದ್ದಾರೆ ಯುಪಿ ಪೊಲೀಸರಿಗೆ ಯೋಗಿಯವರು. ನಾನೀಗಾಗ್ಲೇ ಹೇಳ್ದೆ, ಯಾರೆಲ್ಲ ದೊಂಬಿಗೆ ಸಪೋರ್ಟ್ ಮಾಡಿದ್ದಾರೆ ಅವರ ಪೋಸ್ಟರ್ಗಳನ್ನ ಅಂಟಿಸಲಾಗಿದೆ. ಅವರಿಂದನೇ ಆಗಿರ್ತಕ್ಕಂಥ ನಷ್ಟ ಭರಿಸೋದಿಕ್ಕೆ ಪೈಸೆ ಪೈಸಾನು ವಸೂಲಿ ಮಾಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಂತ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ. ಚಂದೋತಿ ಕೊತ್ವಾಲ್ ಅನ್ನೋ ಸ್ಥಳ ಇದು ಯುಪಿನಲ್ಲಿದೆ. ಅಲ್ಲಿ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಅತಿಕ್ರಮಣ ಮಾಡಿ ನಿರ್ಮಿಸಲಾಗಿರ್ತಕ್ಕಂಥ ಕಟ್ಟಡಗಳ ಮೇಲೆ ಈಗ ಯೋಗಿಯ ಬುಲ್ಡೋಜರ್ ಹರಿದಿದೆ. ಆದ್ರೆ ಅಸಾದುದ್ದೀನ್ ಓವೈಸಿ ಅಂತೂ ಅರಣ್ಯ ರೋದನ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ನ ಆದೇಶನೇ ಇದೆ, ಬುಲ್ಡೋಜರ್ ಆಕ್ಷನ್ ಮಾಡುವಂತಿಲ್ಲ. ಆದ್ರೆ ಯೋಗಿಯವರು ಈ ಆದೇಶನ ಗಾಳಿಗೆ ತೂರಿ ಬುಲ್ಡೋಜರ್ ಹರಿಸ್ತಾ ಇದ್ದಾರೆ. ಅವ್ರು ಹೇಳೋದೇನು, ಸುಪ್ರೀಂ ಕೋರ್ಟ್ ಆದೇಶದನ್ವಯ ಹದಿನೈದು ದಿನಗಳಿಗೆ ಮುಂಚೆ ಈ ರೀತಿ ಬುಲ್ಡೋಜರ್ ಆಕ್ಷನ್ ಆಗುತ್ತೆ ಅಂತ ನೋಟಿಸ್ ಕೊಡ್ಬೇಕು ಮತ್ತು ಅವರಿಗೆ ತಮ್ಮ ಪಕ್ಷದ ಪರವಾಗಿ ವಾದ ಮಾಡೋದಕ್ಕೆ ಅವಕಾಶ ಕೊಡಬೇಕು. ಅಷ್ಟೇ ಅಲ್ಲದೆ ಬುಲ್ಡೋಜರ್ ಅನ್ನು ಒಬ್ಬ ಅಪರಾಧಿಗೆ ಶಿಕ್ಷೆ ಕೊಡೋದಕ್ಕಾಗಿ ಬಳಸುವಂತಿಲ್ಲ. ಅಷ್ಟೇ ಅಲ್ಲದೆ ಅಸಾದುದ್ದೀನ್ ಓವೈಸಿ ಏನೆಲ್ಲ ಬರ್ಕೊಂಡಿದ್ದಾರೆ ತಮ್ಮ ಎಕ್ಸ್ ಖಾತೆನಲ್ಲಿ ಅಂದ್ರೆ, ಯೋಗಿ ಸರ್ಕಾರ ಒಬ್ಬರಿಗೆ ಶಿಕ್ಷೆ ಕೊಡೋದಕ್ಕೆ ಹೋಗಿ ಇಡೀ ಸಮಾಜನ ಟಾರ್ಗೆಟ್ ಮಾಡ್ತಾ ಇದೆ. ಯೋಗಿ ಅವರ ಸರ್ಕಾರ ಸಂವಿಧಾನದ ಕಟ್ಟಳೆಗಳಿಗೆ ಒಳಪಟ್ಟು ಕಾರ್ಯನಿರ್ವಹಿಸ್ತಾ ಇಲ್ಲ, ಅಂತ ಸರ್ಕಾರ ಇರ್ಬೇಕಾ ಅಂತ ವಾಗ್ದಾಳಿ ಮಾಡಿದ್ದಾರೆ ಓವೈಸಿ. ಯಾವತ್ತಾದ್ರೂ ಇದೇ ಅಸಾದುದ್ದೀನ್ ಓವೈಸಿ ಅದೇ ಸಂವಿಧಾನದಲ್ಲಿ ಬರೆದಿರ್ತಕ್ಕಂತಹ ನಾಗರಿಕರು ಹೇಗಿರಬೇಕು ಅನ್ನುವ ನಾಗರಿಕರ ಕರ್ತವ್ಯದ ಬಗ್ಗೆ ಮಾತಾಡಿದಾರ? ಗಲಭೆಗಳಲ್ಲಿ ಆಸ್ತಿ ಪಾಸ್ತಿ ನಷ್ಟ ಆಗಿ ತಮ್ಮ ಜೀವ ಕಳೆದುಕೊಂಡಿರ್ತಕ್ಕಂತಹ ಪೀಡಿತರ ಬಗ್ಗೆ ಯಾವತ್ತಾದ್ರೂ ಓವೈಸಿ ಅವರು ಮಾತಾಡಿದಾರ? ಇಲ್ಲ. ಆದ್ರೆ ರಾಜಕೀಯಕ್ಕಾಗಿ ಯೋಗಿಯವರ ಮೇಲೆ ಈಗ ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದ್ದಾರೆ ಓವೈಸಿ. ಇವ್ರು ಯಾವಾಗ್ಲೂ ಪರವಹಿಸಿ ಬರೋದು ಶಾಂತಿ ದೂತರ ಪರವಾಗಿ. ಆದ್ರೆ ಇದ್ಯಾವುದು ಯೋಗಿಯವರ ಮೇಲೆ ಪ್ರಭಾವ ಬೀರೋದೇ ಇಲ್ಲ. ಯುಪಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಏನೆಲ್ಲ ಆಕ್ಷನ್ ಮಾಡಬೇಕು ಅದೆಲ್ಲವನ್ನು ಯೋಗಿ ಮಾಡೇ ಮಾಡ್ತಾರೆ. ಅದರ ಮುಂದುವರಿದ ಭಾಗನೇ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಅತಿಕ್ರಮಣ ಮಾಡಿ ಕಟ್ಟಿರ್ತಕ್ಕಂತಹ ಕಟ್ಟಡಗಳ ಮೇಲೆ ಹಿಂಸಾಚಾರಿತ ಸಂಬಲ್ನಲ್ಲಿ ಬುಲ್ಡೋಜರ್ ಹರಿಸಿರೋದೇ ಒಂದು ಪ್ರತ್ಯಕ್ಷ ಉದಾಹರಣೆ. ಈಗಾಗಲೇ ಸಂಬಲ್ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಮೂವತ್ನಾಲ್ಕಕ್ಕೂ ಹೆಚ್ಚು ಜನರ ಬಂಧನ ಆಗಿದೆ. ಹಿಂಸಾಚಾರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸುಮಾರು ನಾನೂರು ಜನರನ್ನು ಗುರುತು ಪತ್ತೆ ಮಾಡಲಾಗಿದೆ. ಅವರೆಲ್ಲರನ್ನು ವಶಪಡಿಸಿಕೊಳ್ಳೋದಿಕ್ಕೆ ಯುಪಿ ಪೊಲೀಸರು ಮನೆಗಳ ಮೇಲೆ ದಾಳಿ ಶುರು ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ನಲ್ಲಿ ಪಾಕಿಸ್ತಾನಿ ಮೇಡ್ ಅಂದ್ರೆ ಪಾಕಿಸ್ತಾನದ ಫ್ಯಾಕ್ಟರಿಗಳಲ್ಲಿ ಮಾಡಲಾದಂತಹ ಬಂದೂಕುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಸಂಬಾಲ್ ಹಿಂಸಾಚಾರದಲ್ಲಿ ನೀವೇ ನೋಡಿ, ಪಾಕಿಸ್ತಾನದಲ್ಲಿ ಮಾಡಲಾದಂತಹ ಬಂದೂಕುಗಳು ಇಲ್ಲಿಗೆ ಹೆಂಗ್ ಬಂತು? ಸಂವಿಧಾನದ ಬಗ್ಗೆ ದಿನಗಟ್ಟಲೆ ಮಾತಾಡ್ತಕ್ಕಂತ ಓವೈಸಿ ಇದಕ್ಕೆ ಉತ್ತರ ಕೊಡ್ತಾರಾ? ಪಾಕಿಸ್ತಾನಿ ಬಂದೂಕುಗಳು ಪತ್ತೆಯಾಗಿರೋದ್ರಿಂದ ಈಗ ಎನ್ ಐ ಎ ಸಹ ಫುಲ್ ಅಲರ್ಟ್ ಮೋಡ್ಗೆ ಬಂದಿದೆ, ತನಿಖೆ ಮಾಡ್ತಾ ಇದೆ ಎನ್ ಐ ಎ ಟೀಮು. ಒಂದು ಕಡೆ ಯೋಗಿ ಅವರು ಯುಪಿನಲ್ಲಿ ಶಾಂತಿ ಕಾಪಾಡೋದಕ್ಕೆ ಕ್ರಮ ಕೈಗೊಳ್ತಾ ಇದ್ರೆ, ಆ ಕಡೆ ಪರಿಸ್ಥಿತಿಯ ಲಾಭ ಪಡೆದುಕೊಳ್ಳೋದಕ್ಕೆ ವಿಪಕ್ಷದವರು ಸರ್ಕಸ್ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಮತ್ತು ಅಖಿಲೇಶ್ ಯಾದವ್ ಅವರು ಬೆಂಕಿಗೆ ತುಪ್ಪ ಸುರಿದು ಚಳಿ ಕಾಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ವಿಚಾರದಲ್ಲಂತೂ ರಾಹುಲ್ ಗಾಂಧಿ ಅವರು ದಿಢೀರಂತ ಎಚ್ಚೆತ್ಕೊಂಡ್ಬಿಡ್ತಾರೆ ನಿದ್ದೆಯಲ್ಲಿದ್ದವರು. ಯಾಕಂದ್ರೆ ಶಾಂತಿ ದೂತರು ಅವರ ವೋಟ್ ಬ್ಯಾಂಕ್ ಅಲ್ವಾ. ಸಂಬಲ್ನಲ್ಲಿ ಕರ್ಫ್ಯೂ ಇದೆ ಅಂತ ಗೊತ್ತಿದ್ರು ಸಹ ನಾನು ಸಂಬಲ್ಗೆ ಹೋಗ್ತೀನಿ, ಪೀಡಿತರಿಗೆ ಸಾಂತ್ವನ ನೀಡ್ತೀನಿ ಅಂತ ರಾಹುಲ್ ಗಾಂಧಿ ಅವರು ಡ್ರಾಮಾ ಮಾಡಿದ್ರು. ಆದ್ರೆ ಯುಪಿ ಪೊಲೀಸರ ಮುಂದೆ ಈ ಡ್ರಾಮಾ ನಡೆಯೋದಿಲ್ಲ. ಬಾರ್ಡರ್ ನಲ್ಲೇ ನಿಲ್ಸಿ ವಾಪಸ್ ಡೆಲ್ಲಿಗೆ ಅಟ್ಟಿದ್ರು ರಾಹುಲ್ ರನ್ನ. ರಾಹುಲ್ ಗಾಂಧಿ ಕೇಳೋದೇನು, ನನ್ನನ್ ಯಾಕೆ ತಡಿತಾ ಇದ್ದೀರಾ, ನಾನು ಎಲ್ ಒ ಪಿಯ ನಾಯಕ, ಪೀಡಿತರನ್ನು ಭೇಟಿ ಮಾಡಿ ಸಾಂತ್ವನ ಹೇಳ್ತೀನಿ ಅಷ್ಟೇ. ಆದ್ರೆ ರಾಹುಲ್ ಗಾಂಧಿಗೆ ಗೊತ್ತಿಲ್ಲ, ರಾಹುಲ್ ಗಾಂಧಿ ಅವರ ಬಳಿ ಝೆಡ್ ಪ್ಲಸ್ ಎಸ್ ಎಲ್ ಭದ್ರತೆ ಇದೆ. ಈ ಸೆಕ್ಯೂರಿಟಿ ಕೇಂದ್ರದ ಗೃಹ ಸಚಿವರಿಗೆ ಮತ್ತು ರಕ್ಷಣಾ ಸಚಿವರಿಗೆ ಕೊಡಲಾಗಿರುತ್ತೆ. ಈ ಸೆಕ್ಯೂರಿಟಿ ಹೊಂದಿರತಕ್ಕಂಥವ್ರು ತಾವು ಎಲ್ಲಿ ಪ್ರೋಗ್ರಾಮ್ ಮಾಡ್ತೀವಿ ಅನ್ನೋದನ್ನ ಅಡ್ವಾನ್ಸ್ ಆಗಿ ಹೇಳಬೇಕಾಗುತ್ತೆ. ಭದ್ರತಾ ಸಿಬ್ಬಂದಿ ಆ ಸ್ಥಳಗಳಿಗೆ ಭೇಟಿ ಮಾಡಿ ಸ್ಯಾನಿಟೈಸ್ ಮಾಡ್ತಾರೆ, ಅದಾದ ನಂತರ ಹೋಗ್ಬೇಕಾಗತ್ತೆ. ಈ ಸಾಮಾನ್ಯ ಜ್ಞಾನ ರಾಹುಲ್ ಗಾಂಧಿಗೆ ಯಾಕಿಲ್ಲ?
ತಾನು ಯಾವಾಗ ಬೇಕಾದ್ರೂ ನಿಂತ ನಿಲುವಿನಲ್ಲೇ ಎಲ್ಲಿಗೆ ಬೇಕಾದ್ರೂ ಹೋಗಬಹುದು ಅನ್ನೋ ಮೆಂಟಾಲಿಟಿನಿಂದ ರಾಹುಲ್ ಗಾಂಧಿ ಅವರು ಹೊರಗೆ ಬರಬೇಕು. ಸಂವಿಧಾನದಲ್ಲಿ ಯಾವೆಲ್ಲ ಕಾನೂನುಗಳು ಸಾಮಾನ್ಯ ಪ್ರಜೆಗೆ ಅಪ್ಲೈ ಆಗುತ್ತೋ ಆ ಎಲ್ಲಾ ಕಾನೂನುಗಳು ಎಲ್ ಒ ಪಿ ನಾಯಕನಿಗೂ ಅಪ್ಲೈ ಆಗುತ್ತೆ. ಸಂವಿಧಾನದ ಪುಸ್ತಕನ ಇಟ್ಕೊಂಡು ಕಂಡ ಕಂಡಲ್ಲೆಲ್ಲ ಅದನ್ನು ತೋರಿಸಿಕೊಂಡು ಓಡಾಡೋ ರಾಹುಲ್ ಗಾಂಧಿ ಅದನ್ನು ತೆರೆದು ಓದಬೇಕು, ತನ್ನ ಕರ್ತವ್ಯಗಳೇನು ಅಂತ. ರಾಹುಲ್ರಿಗೆ ಇದ್ಯಾವುದು ಅರ್ಥ ಆಗೋದೇ ಇಲ್ಲ. ಅವರ ಒನ್ ಪಾಯಿಂಟ್ ಅಜೆಂಡಾ ಏನು? ಉರಿಯೋ ಮನೆಯಲ್ಲಿ ಗಳ ಇರೋದಷ್ಟೇ. ಸಂಬಾಲ್ಗೆ ಭೇಟಿ ಕೊಡ್ತೀನಿ, ಸಾಂತ್ವನ ಹೇಳ್ತೀನಿ ಅನ್ನೋ ರಾಹುಲ್ ಗಾಂಧಿ ಅವರ ಉದ್ದೇಶ ಸರಿಯಾಗೇ ಇದೆ. ಆದ್ರೆ ಕೇವಲ ಸಂಬಾಲ್ನಂತ ಘಟನೆ ಆದಾಗ್ಲೇ ಯಾಕೆ? ವೆಸ್ಟ್ ಬೆಂಗಾಲ್ನಲ್ಲಿ ಆರ್ಜಿಕರ್ ಕಾಲೇಜ್ನಲ್ಲಿ ಅನ್ಯಾಯ ಆದಾಗ ಅಲ್ಲಿಯ ಪೀಡಿತರಿಗೆ ಯಾಕೆ ವಿಸಿಟ್ ಕೊಟ್ಟು ಸಾಂತ್ವನ ಹೇಳಲಿಲ್ಲ? ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಹಾರಾಷ್ಟ್ರದ ಪಾಲ್ಗರ್ನಲ್ಲಿ ಸನ್ಯಾಸಿಗಳನ್ನ ಮಾಬ್ ಲಿಂಚಿಂಗ್ ಮಾಡಲಾಯಿತು. ಆಗ ಅಲ್ಲಿಗೆ ಭೇಟಿ ಕೊಟ್ಟು ಪೀಡಿತರಿಗೆ ಸಾಂತ್ವನ ಯಾಕೆ ಹೇಳಲಿಲ್ಲ? ಕರ್ಹಾಲ್ನಲ್ಲಿ ಒಬ್ಬ ದಲಿತ ಹೆಣ್ಣು ಮಗಳ ಮೇಲೆ ಅನ್ಯಾಯ ಆಗಿತ್ತು, ದೌರ್ಜನ್ಯ ಆಗಿತ್ತು. ಅಲ್ಲಿ ಭೇಟಿ ಕೊಟ್ಟು ಪೀಡಿತರಿಗೆ ಸಾಂತ್ವನ ಹೇಳಿದ್ರ ರಾಹುಲ್ ಗಾಂಧಿ? ಈ ರೀತಿ ಒಂದು ವರ್ಗದವರಿಗೆ ಸಾಂತ್ವನ ಮೀಸಲಾಗಿರೋದು ಯಾಕೆ? ಅವರ ಸಂವೇದನೆ ಒಂದೇ ವರ್ಗದವರಿಗೆ ಮಿಡಿಯೋದು ಯಾಕೆ? ಕರ್ನಾಟಕದಲ್ಲೇ ಕಾಂಗ್ರೆಸ್ ನಾಯಕ ಅಖಂಡ ಶ್ರೀನಿವಾಸ್ ಅವರ ಮನೆಗೆ ಬೆಂಕಿ ಹಚ್ಚಲಾಯಿತು. ಆಗ ಯಾಕೆ ರಾಹುಲ್ ಗಾಂಧಿ ಅವರಿಗೆ ಅಖಂಡ ಶ್ರೀನಿವಾಸ್ ಅವರು ಪೀಡಿತರು ಅನ್ನಿಸ್ಲಿಲ್ಲ? ಸಾಂತ್ವನ ಹೇಳೋ ವಿಚಾರ ಬಂದಾಗ ಕೇವಲ ಒಂದು ವರ್ಗದವರಿಗೆ ಮಾತ್ರ ನಾನು ಸಾಂತ್ವನ ಹೇಳ್ತೀನಿ ಅನ್ನೋ ಪಿಕ್ ಅಂಡ್ ಚೂಸ್ ಮಾಡೋದು ಯಾಕೆ? ಸ್ನೇಹಿತರೆ, ಇದರಿಂದ ರಾಹುಲ್ ಗಾಂಧಿ ಅವರ ಇಬ್ಬಂಗಿ ನೀತಿ ಸ್ಪಷ್ಟ ಆಗಿ ಹೋಗುತ್ತೆ. ಅವರಲ್ಲಿ ಯಾವುದೇ ಸಂವೇದನೆ ಇಲ್ಲ, ಅದು ತೋರಿಕೆಗೆ ಮಾತ್ರ, ಒಂದು ಮತ ಬ್ಯಾಂಕ್ ಅನ್ನ ತುಷ್ಟೀಕರಣ ಮಾಡೋದಕ್ಕೆ ಮಾತ್ರ ಅಂತ. ಉತ್ತರ ಪ್ರದೇಶದಲ್ಲಿರೋದು ಯೋಗಿ ರಾಜ್ಯ, ಅಲ್ಲಿ ಯಾವುದೇ ನಾಟಕ ಮತ್ತು ಡ್ರಾಮಾಗಳಿಗೆ ಅವಕಾಶ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದ್ದಾರೆ ಯೋಗಿ ಅವರು. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.